ಹಾಯ್ ಓಯ್, ಮರವಂತೆ ಹಬ್ಬಕ್ಕೆ ಬಂತ ಬನ್ನಿ, ಮರವಂತೆ ಹಬ್ಬ ಸುತ್ತಿಸ್ತೇನೆ ನಿಮ್ಮನ್ನ ಇವತ್ತು. ಹಾಗೆ ಹ್ಯಾಪಿ ಕುಂದಾಪುರ ವಿಶ್ವ ಕುಂದಾಪುರ ಕನ್ನಡ ದಿನ. ನಾಗಣ್ಣ ಬಾ, ಕವರ್ ಹತ್ತಿದ್ದೆ ನೀನು. ಇದು ನಾಗಣ್ಣ, ಅದು ನಾಗ, ಇಬ್ರು ನಾಗ. ಅವತ್ತದ ಸುಜನ
ಎರಡು ನಾಗ ಒಟ್ಟಾರಿತ್ತಲ್ಲ.
ಕಾಣಿ. ಈ ಬದಿ ಬೀಚ ಅಲ್ಲಿಗೆ ಹೋಗಿ. ಸಾಯಂಕಾಲ ಐದು ಗಂಟೆ ಸಮಯ. ಮಳಿ ಬಿಡುತ್ತು ಬಿಡುತ್ತು ಅಂದೇಳಿ ಕಾದು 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 ಈಗ ಬಂದಿತ್ತ. ಆರು ಈ ಮಳೆಗೆ ಬತ್ರಂದ್ರೆ ಈ ಹಬ್ಬದ ಕ್ರೇಜ ಯಾವ ಲೆವೆಲಿಗೆ ಇತ್ತು ಅಲ್ದಾ?
ಕಾಯಿ ತಂದವರಿದ್ರೆ ರಸೀದಿಯನ್ನ ಮಾಡಿಸಿಕೊಂಡು ದೇವಸ್ಥಾನದ ಎದುರಿನ ಕೌಂಟರ್ನಲ್ಲಿ ಹಣ್ಣು ಕಾಯಿಯನ್ನ ಮಾಡಿಸಿಕೊಳ್ಬಹುದು.
ಬ್ರಿಡ್ಜ್
ಇಲ್ಲ ಈ ಹೊಳೆಗೆ ಒಂದು ದೊಡ್ಡ ಬಾಮಿ ಇತ್ತು, ನಿಗ್ಳನ್ ಬಾಮಿ ಅಂತ. ಅದ್ರಾಗ ಒಂದು ಮೊಸಳೆ ಇರುತ್ತೆ, ದೇವ್ರದ್ದು ಅಂದೇಳಿ ಎಲ್ಲ ಹೇಳ್ತಾರೆ. ಸುಮಾರು ದೊಡ್ಡ ಸ್ಟೋರಿ ಇತ್ತೊಂದು. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಕವರ್ ಮಾಡಿ ಹೇಳ್ತೆ.
ಸೇವಾ ಕೌಂಟರ್ನಲ್ಲಿ ಸೇವಾ ರಸೀದಿಯನ್ನ ಮಾಡಿಸಿಕೊಂಡು ದೇವರ ದರ್ಶನವನ್ನ ಮಾಡಬಹುದು. ಹಾಗೆ ಹಣ್ಣು ಕಾಯಿ ತಂದದಿದ್ರೆ.
ಕೊಡು. ಹಬ್ಬದ ಒಳಗೆ ಹೋತಿ ಪಾಪ, ಹಬ್ಬದ ಒಳಗೆ ಅಲ್ಕ ಅವಂಕ ಒಬ್ಬರು
ಹಂಗೆ ಹಬ್ಬ ಸುತ್ಕೊಂಡು ಮುಂದೆ ಮುಂದೆ ಬಂದಾಗೆ ಇಲ್ಲಿ ಲಾಸ್ಟಿಗೆ ಒಂದು ಗಂಗಾಧರೇಶ್ವರ ದೇವಸ್ಥಾನ ಇತ್ತು. ಈ ದೇವಸ್ಥಾನದ ಹಿಸ್ಟ್ರಿನೂ ಹಂಗೆ ತುಂಬ ಡಿಫ್ರೆಂಟ್. ಇದು ಮನುಷ್ಯ ಸೃಷ್ಟಿ ಮಾಡೋದಲ್ಲ, ಇಂದ್ರ ಪ್ರತಿಷ್ಠಾಪನೆ ಮಾಡೋದು ಲಿಂಗ ಅಂತೇಳಿ ಹೇಳ್ತಾರೆ. ಇದ್ರ ಬಗ್ಗೆನೂ ಇನ್ನೊಂದು ದಿನ ಹೇಳ್ತೆ. ಈಗ ಹಬ್ಬದಿರುವ
ತಿರ್ಗಿ ಆಯ್ತಾ ಬೀಚಿಗೆ ಒಂದಪ್ಪ, ಬೀಚಿಗೆ. ಮರವಂತೆ ಜಾತ್ರೆಗೆ ಫೇಮಸ್ ಅಂತ ಹೇಳ ಸಮುದ್ರ ಸ್ನಾನ. ಫಸ್ಟ್ ಸಮುದ್ರದಲ್ಲಿ ಮಿಂದ್ಕಂಡ, ಅಂದ್ರೆ ಮೀನ್ ಈಗ ಯಾರು ಮೀತಿಲ್ಲ, ನೀರು ಒಂದು ಚಿಮ್ಸ್ಕ ಹೋದ್ರು. ಕಡೆಗೆ ಆಚೆ ಹೊಳೆಗೆ ಮಿಂದ್ಕಂಡು ಅಲ್ಲೂ ನೀರು ಚಿಮ್ಸ್ಕ ಅಡಿ ದೇವಸ್ಥಾನಕ್ಕೆ. ಅಮ್ಮ ಅಪ್ಪತಿಗೆ ಹೇಳಿ ಕಳ್ಸಿದಳ, ಮಗ ಬೀಚಿಗೆ ಹೋಗ್ಬೇಡ ಆಡ್ಬೇಡ ಅಂದೇಳಿ. ಅಮ್ಮ ಅಮ್ಮ ಈ ವಿಡಿಯೋ ಕಂಡ್ರೆ ಅಮ್ಮ ಸಾರಿ.
ಕಪ್ಪಾಯ್ತು, ಕತ್ಲೆ ಆಯ್ತು, ಮನಿಗಪ್ಪ. ತಿಂಡಿ ಒಂದು ಎಲ್ಲಿ ಸಿಕ್ಕುತ್ತೆ ಅಂತ ಕಂಡ್ಕಂಡ ತಿಂಡಿ ತಕೊಂಡ ಸೀದಾ ಮನೆಗೆ ಇಟ್ಟು ಮನೆಗೆ ನಡುವ. ಲಾಸ್ಟ್ ಒಂದು ಸಿಗ್ನೇಚರ್ ಇತ್ತಲ್ಲ ತಡೆ ರೈಟಣ್ಣ ಎಲ್ಲ ಬನ್ನಿ ತಿಳ್ದು ಮರ ಗೊತ್ತಿಲ್ಲಲ್ಲ ಎಲ್ಲ ಎಲ್ಲ ಇದ್ರು ಎಲ್ಲ ಇದ್ರು. ಇನ್ನೂರು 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 ಇನ್ನೂರು. ಟಾಟಾ ಬಾಯ್ ಬಾಯ್.